ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ವಿಶೇಷವಾಗಿ ನಮ್ಮ ಜೀವನದಲ್ಲಿ ನಾವು ನಾಲ್ಕಕ್ಕೆ ತುಂಬ ಕಷ್ಟಪಡಬೇಕು. ನಾಲ್ಕು ವಿಧವಾಗಿರ್ತಕ್ಕಂಥ ವಿಶೇಷವಾಗಿ ಎಲ್ಲ ಶಾಸ್ತ್ರಗಳಲ್ಲೂ ಹೇಳಿರ್ತಕ್ಕಂಥದ್ದು ಧರ್ಮ, ಅರ್ಥ, ಕಾಮ, ಮೋಕ್ಷ. ನಿಮ್ಮ ಜೀವನದಲ್ಲಿ ನೀವು ಕರೆಕ್ಟಾಗಿರ್ತಕ್ಕಂಥ ಧರ್ಮವನ್ನು ಪಾಲನೆ ಮಾಡಿ. ನೀವು ತಗೊಳ್ಳುವಂತಹ ಒಂದು ಹಣಕ್ಕೆ ಕರೆಕ್ಟಾಗಿರ್ತಕ್ಕಂಥ ಕೆಲಸವನ್ನು ಮಾಡಿ. ಎಲ್ಲವನ್ನು ಬೇಕು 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 ಅಂತ ಹೇಳಬೇಡಿ. ಮೋಕ್ಷ ಮಾರ್ಗದ ಕಡೆಗೆ ಹೋಗಿ. ಈ ವಿಚಾರವನ್ನು ನಮ್ಮ ಮಹರ್ಷಿಗಳಿಂದ ಹಿಡಿದು ಪ್ರತಿಯೊಬ್ಬರೂ ಕೂಡ ಹೇಳಿದ್ದಾರೆ. ಇಂತಹ ಒಂದು ಸನ್ಮಾರ್ಗದಲ್ಲಿ ನಡೀತಾ ಇರ್ತಕ್ಕಂಥ ನಾವುಗಳು ಒಂದಷ್ಟು ದೇವಾನುದೇವತೆಗಳ, ದೇವಿಯರ ಉಪಾಸನೆಗಳನ್ನ ಮಾಡ್ತಾ ಇರ್ತೀವಿ. ಅಂತಹ ಉಪಾಸನೆಗಳಿಂದ ನಮ್ಮ ಜೀವನದಲ್ಲಿ ಮಹಾ ಅದ್ಭುತಗಳು ನಡೆಯುತ್ತೆ. ನಾವು ತುಂಬ ಚೆನ್ನಾಗಿದ್ದಾಗ ನಮ್ಮ ಹಿಂದೆ ಮುಂದೆ ಇರ್ತಕ್ಕಂಥವ್ರು ನಮ್ಮನ್ನು ಅಸೂಯೆ ಪಟ್ಕೋತಾರೆ. ಅಸೂಯೆ ಪಟ್ಕೊಂಡ್ರೂ ಪರವಾಗಿಲ್ಲ, ಮಾಂತ್ರಿಕ ಪ್ರಯೋಗಗಳನ್ನ ಮಾಡಿಸ್ತಾರೆ. ಅಂತಹ ಮಾಂತ್ರಿಕ ಪ್ರಯೋಗ ಮಾಡಿಸಿದಾಗ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಮಂತ್ರದಿಂದ ನಾವು ಎಲ್ಲವನ್ನೂ ನಿವಾರಣೆ ಮಾಡ್ಕೋಬಹುದು. ಅಂದರೆ ಮಾಡಿಸಿರ್ತಕ್ಕಂಥ ಅಷ್ಟಾವಿಧ ಪ್ರಯೋಗಗಳನ್ನ ನಿವಾರಣೆ ಮಾಡುವಂತಹ ಮಹಾಮಂತ್ರದ ಬಗ್ಗೆ ಇವತ್ತಿನ ದಿವಸ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಯಾವ ಮಹಾಮಂತ್ರ ಅಂದರೆ ಪ್ರತ್ಯಂಗಿರ ಮಹಾಮಂತ್ರ ಅಂತ. ಪ್ರತ್ಯಂಗಿರಾ ದೇವಿನ ಎಲ್ಲರೂ ಕೂಡ ಪೂಜೆ ಮಾಡ್ತೀರಾ, ಪ್ರತ್ಯಂಗಿರ ದೇವಸ್ಥಾನಕ್ಕೆ ಹೋಗ್ತೀರಾ, ಪ್ರತ್ಯಂಗಿರಾ ದೇವಿಯ ಮಂತ್ರವನ್ನು ನೀವು ಕೇಳಿರ್ತೀರ. ಆದರೆ ನಾರ್ಮಲ್ ಆಗಿರ್ತಕ್ಕಂಥ ಪ್ರತ್ಯಂಗಿರ ಮಂತ್ರ ಅಲ್ಲ ಇದು. ಪ್ರತ್ಯಂಗಿರಾ ದೇವಿಯ ಮೂಲಮಂತ್ರ. ಈ ಮೂಲಮಂತ್ರ ನಿಮಗೆ ಸಾಮಾನ್ಯವಾಗಿ ಯಾವುದೋ ಒಂದು ಚಾನಲಲ್ಲಾಗಲಿ ಎಲ್ಲೋ ಒಂದು ಕಡೆ ಸಿಗಲ್ಲ. ಅಂತಹ ಒಂದು ದೇವಿಯ ಮೂಲಮಂತ್ರವನ್ನು ಹಲವಾರು ಗುಪ್ತ ಗ್ರಂಥಗಳಿಂದ ನಾವು ತಗೊಂಬಂದು ನಿಮಗೆ ಹೇಳ್ತಾ ಇದ್ದೀವಿ. ಯಾಕಂದರೆ ನೀವು ಪ್ರತ್ಯಂಗಿರ ಮಂತ್ರವನ್ನು ಹೇಳ್ತಾ ನಿಮ್ಮ ಸಮಸ್ಯೆಗಳನ್ನೆಲ್ಲ ಕ್ಲಿಯರ್ ಮಾಡ್ಕೊಳ್ತಾ ಹೋಗಲಿ ಅಂತ. ಆ ಶರಭೇಶ್ವರ ಸ್ವಾಮಿಯ ಹೆಂಡತಿಯಾಗಿರ್ತಕ್ಕಂಥ ಪ್ರತ್ಯಂಗಿರ ತಾಯಿಯ ಮಹಾಮಂತ್ರ.
ಈ ಮಂತ್ರವನ್ನು ಮಾಡಬೇಕಾದ್ರೆ 9 ಅಮಾವಾಸ್ಯೆಯ ದಿನ ನಿರ್ಜನವಾಗಿರ್ತಕ್ಕಂಥ ಪ್ರದೇಶದಲ್ಲಿ ಕೂತ್ಕೊಂಡು ತಮ್ಮ ಸುತ್ತಲೂ ಅಗ್ನಿಯನ್ನು ಜ್ವಲನೆ ಮಾಡಿಕೊಂಡು ನಿಮ್ಮ ಮುಂದೆ ಒಂದು ಕೂಷ್ಮಾಂಡ ಕುಂಬಳಕಾಯಿಯನ್ನು ಇಟ್ಕೊಂಡು ಆ ಕುಂಬಳಕಾಯಿಗೆ ಒಂದು ಮೊಳೆಯನ್ನು ಒಡೆದು ಅರ್ಶಿನ ಕುಂಕುಮಗಳಿಂದ ಆ ಒಂದು ಕುಂಬಳಕಾಯಿಗೆ ಪೂಜೆಯನ್ನು ಮಾಡಿ ನಾವು ಹೇಳುವಂತಹ ಮಂತ್ರವನ್ನು 1008 ಸರಿ ಆ ಒಂದು ಜಪವನ್ನು ಮಾಡಿ ಮಂತ್ರಸಿದ್ಧಿಯನ್ನು ಮಾಡಿಕೊಂಡು ಆ ಪ್ರತ್ಯಂಗಿರೆಯನ್ನು ಏನಾದರೂ ಒಂದು ಸಲ ನೀವು ಕರೆಕ್ಟಾಗಿ ಹೊಲ್ಸ್ಕೊಂಡ್ಬಿಟ್ರೆ ನಿಮ್ಮ ಜೀವನದಲ್ಲಿರ್ತಕ್ಕಂಥ ಸರ್ವ ಕಷ್ಟಗಳು ನಿವಾರಣೆ ಆಗುತ್ತೆ. ಅಸ್ಯ ಶ್ರೀ ಪ್ರತ್ಯಂಗಿರ ಮಹಾಮಂತ್ರಸ್ಯ ಶರಭೇಶ್ವರ ಪರಬ್ರಹ್ಮ ದೇವತಾ ಅದ್ಭುತ್ ಉಷ್ಣಿಕ್ ಋಷಿ ಪ್ರತ್ಯಂಗಿರಾ ದೇವತಾ ದೇವಿ ಮಹಾಮಂತ್ರ ಸರ್ವಶಾಪ ನಿವಾರಣ ದ್ವಾರ ಸರ್ವ ಶಕ್ತಿ ಮಹಾಮಾಯೆ ಪ್ರತ್ಯಂಗಿರ ಮಹಾಜಪೆ ಮೂಲಮಂತ್ರ ಜಪೆ ವಿನಿಯೋಗ. ಇದನ್ನು ನೀವು ಫಸ್ಟ್ ಹೇಳ್ಕೋಬೇಕು. ಹೇಳ್ಕೊಂಡು ಪ್ರತ್ಯಂಗಿರ ಮೂಲ ಮಂತ್ರವನ್ನು 1008 ಸಲ ಜಪವನ್ನು ಮಾಡಬೇಕು. ಆ ಜಪವನ್ನು ಮಾಡಬೇಕಾದ್ರೆ ಗುರುಮುಖೇನ ದೀಕ್ಷೆ ತೊಗೊಂಡಿರಬೇಕು. ಮತ್ತು ನಾನು ಹೇಳ್ದಂಗೆ ಆ ನಿರ್ಜನ ಪ್ರದೇಶದಲ್ಲಿ ಕೂತ್ಕೊಂಡು ಸುತ್ತಲೂ ಲಿಂಬೆಹಣ್ಣನ್ನು ಕಟ್ ಮಾಡಿರ್ತಕ್ಕಂಥ ಲಿಂಬೆಹಣ್ಣನ್ನು ಇಟ್ಕೊಂಡು ಅದ್ರ ಮೇಲೆ ಕರ್ಪೂರ ಇಟ್ಕೊಂಡು ಒಂದು ಸಲ ಜ್ವಲನೆ ಮಾಡಿ ಆ ಕುಂಬಳಕಾಯಿನ ಇಟ್ಕೊಂಡು ಕೂತ್ಕೊಂಡ್ಬಿಟ್ರೆ ನಿಮ್ಮ ಸರ್ವಶತ್ರುಗಳು ಸ್ಫೋಟ ಆಗಿಬಿಡ್ತಾರೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಮಹಾಮೂಲ ಮಂತ್ರ. ಈ ಮಂತ್ರ ಸಾಮಾನ್ಯವಾಗಿ ನೀವು ಹುಡುಕ್ತು ಅಂತ ಹೇಳಿದ್ರೆ ಎಲ್ಲ ಡೂಪ್ಲಿಕೇಟ್ ಮಂತ್ರಗಳೇ ಸಿಗೋದು. ಒರಿಜಿನಲ್ ಮಂತ್ರ ಬೇಕು, ಗುರುಮುಖೇನೇ ದೀಕ್ಷೆ ತೊಗೊಂಡಿರ್ಬೇಕು, ಆವಾಗಲೇ ಈ ಮಹಾಮಂತ್ರ ಕೆಲಸ ಮಾಡೋದು. ಸೊ ಈ ರೀತಿಯಾಗಿರ್ತಕ್ಕಂಥ ಅದ್ಭುತ ಪ್ರತ್ಯಂಗಿರ ಮಹಾಮೂಲ ಮಂತ್ರ ದೀಕ್ಷೆ ಸಮೇತ ಕ್ರಮದ ಸಮೇತ ಬೇಕು ಅಂದರೆ ನೀವು ನಮ್ಮ ಕಚೇರಿ ಸಂಖ್ಯೆಗೆ ಸಂಪರ್ಕಿಸಿ. ನಿಮ್ಮೆಲ್ಲರಿಗೂ ಕೂಡ ಈ ಮಂತ್ರವನ್ನು ನಾವು ಆ ದೇವಿಯ ಕೃಪೆಯಿಂದ ನೀಡ್ತೀವಿ. ನೀವು ಅದನ್ನು ತಗೊಂಡು ಒಳ್ಳೆಯ ಸಿದ್ಧಿಯನ್ನು ಮಾಡಿಕೊಂಡು ನಿಮ್ಮ ಸಂಕಷ್ಟಗಳನ್ನ ನಿವಾರಣೆ ಮಾಡಿಕೊಳ್ಳಿ. ಜೈ ಶರಭೇಶ್ವರ, ಜೈ ಪ್ರತ್ಯಂಗಿರ ಮಹಾಕಾಳಿಯೇ ನಮಃ. ನಮಸ್ಕಾರ.